ನೀವಿವತ್ತು ತಿಂಗಳಾದ್ರೆ ಎರಡು ಸಾವಿರ ರೂಪಾಯಿ ಬರುತ್ತೆ, ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಬಸ್ಸಲ್ಲಿ ಬಸ್ ಚಾರ್ಜ್ ಕೊಡಂಗಿಲ್ಲ, ವಿದ್ಯಾರ್ಥಿಗಳಿಗೆ ಬರುತ್ತೆ. ನೀವು ಮನೆಯವ್ರಿಗೆ ಏನ್ ಹೇಳ್ತೀರಿ? ಅವನು ಒಳ್ಳೇದಾಗ್ಲಿ ಅಂತಾರೆ. ಯಾಕೆ ನೀವು ಸರ್ಕಾರಕ್ಕೆ ಒಳ್ಳೇದಾಗಲ್ಲ, ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ಮಂತ್ರಿಗಳು ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ಸಿ ಎಂ ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ಉಪಮುಖ್ಯಮಂತ್ರಿಗಳು ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ಚಲುವರಾಯ ಸ್ವಾಮಿಗೆ ಒಳ್ಳೇದಾಗ್ಲಿ ಅಂತ ಹೇಳಲ್ಲ. ಯಾರಾದ್ರೂ ಮೈಕ್ ಇಟ್ರೆ ಹತ್ತು ತಿಂಗಳು ನಿಮ್ಗೆ ಬಂದಿರುತ್ತೆ, ಒಂದ್ ತಿಂಗಳು ಬಂದಿಲ್ಲ, ಏ ಇನ್ನ ಬಂದಿಲ್ಲ ಅಂತಾರೆ, ಉಲ್ಟಾ ಹೇಳ್ತೀರ. ನಾವು ಚೆನ್ನಾಗಿದ್ರೆ ನಿಮ್ಮ ಮನೆಯವರು ದುಡಿಯೋರು ಚೆನ್ನಾಗಿದ್ರಲ್ವಾ ನಿಮ್ಮ ಮನೆಗೆ ಸಂಬಳ ಬರೋದು. ಸರ್ಕಾರ ಸರ್ಕಾರ ನಡೆಸೋರು, ಸರ್ಕಾರ ಈ ಸ್ಕೀಮನ್ನ ತಂದವ್ರು ಚೆನ್ನಾಗಿದ್ರಲ್ವಾ ನಿಮ್ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಟನ್ ಅಂತ ಬರೋದು, ಕರೆಂಟ್ ಬಿಲ್ ಕಟ್ಟಲ್ಲ. ಈ ಹಿಂದೆ ಕೂಡ ಸರ್ಕಾರಗಳಿತ್ತು, ಯಾಕೆ ಮಾಡ್ಲಿಲ್ಲ? ಹೌದು, ನಾವು ಟ್ಯಾಕ್ಸ್ ಕಡೋ ದುಡ್ಡಲ್ಲೇ ನಿಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವಿ, ಕರೆಂಟ್ ಬಿಲ್ ಫ್ರೀ ಕೊಡ್ತಾ ಇದೀವಿ, ಬಸ್ ಫ್ರೀ ಕೊಡ್ತಾ ಇದೀವಿ, ಹೌದು ಸತ್ಯ. ಆದ್ರೆ ಹಿಂದೆನೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ರಲ್ಲ ಬಿಜೆಪಿ ಅವರು, ಜನತಾದಳದವ್ರು, ಯಾಕೆ ಕೊಡ್ಲಿಲ್ಲ ನಿಮ್ಗೆ? ಕೊಡ್ಬೇಕಲ್ಲ. ಕೊಡ್ಬೇಕಾದ್ರೆ ತಾಯಿ ಹೃದಯ ಇರಬೇಕು. ಆ ಹೃದಯ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು ಮಾತ್ರ ಇರೋದು. ಇವ್ಯಾವ ಬಿಜೆಪಿ ಅವರು, ಜನತಾದಳದವರು ನಿಮ್ಮನ್ನ ಓಟ್ ಹಾಕ್ಸ್ಕೊಳ್ಳೋ ಮಿಷಿನ್ ತರ ಮಾಡ್ಕೊಂಡಿದ್ರು. ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ನಿಮ್ಮ ಕಲ್ಯಾಣಕ್ಕೋಸ್ಕರ ಸರ್ಕಾರವನ್ನ ನಡೆಸ್ತಾ ಇದೀವಿ. ಇದು ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ. ಅವ್ರಿಗೆ ದಿನ ನೀವು ಪೂಜೆ ಮಾಡುವಾಗ, ದಿನ ಹೋಗುವಾಗ ಈ ಸರ್ಕಾರಕ್ಕೆ ಒಳ್ಳೇದಾಗ್ಲಪ್ಪ, ಸಿದ್ದರಾಮಯ್ಯನ್ಗೆ ಒಳ್ಳೇದಾಗ್ಲಿ, ಸಂತೋಷನ್ಗೆ ಒಳ್ಳೇದ. ಯಾಕೆಂದ್ರೆ ನಿಮ್ ದುಡ್ಡು ಬರ್ಬೇಕಲ್ಲ. ಬಿಜೆಪಿ ಅವ್ರು ಇದ್ರಲ್ಲ, ಜನತಾದಳದವ್ರು ಇದ್ರಲ್ಲ, ಯಾಕೆ ಹಾಕ್ಲಿಲ್ಲ ಅವರು? ಅವ್ರು ಹಾಕ್ಬೋದಾಗಿತ್ತಲ್ಲ, ಹಾಕಿದ್ರ ನಿಮಗೆ? ಹಾಕ್ಲಿಲ್ಲ. ಹಂಗೆ ನಿಮ್ಮ ಮಗ ದುಡಿಯಕ್ ಹೋದಾಗ, ನಿನ್ನ ತಾಯಿ ದುಡಿಯಕ್ ಹೋದಾಗ ಇವನು ಒಳ್ಳೇದಾಗ್ಲಿ ಅಂತ ಹೆಂಗೆ ಹೇಳ್ತಿರೋ, ಈ ಸರ್ಕಾರಕ್ಕೂ ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡಿ.